ಇವತ್ತು ನಮ್ಮ cabinet sub committee Covid Cunha report ಬಗ್ಗೆ ನಾವು ದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ. ನೆಕ್ಸ್ಟ್ ಪ್ರತಿ ಹದಿನೈದು ದಿನಕ್ಕೆ ಒಮ್ಮೆ ನಾವು ಕ್ಯಾಬಿನೆಟ್ ಇರೋದನ್ನೇ ನಾವು ಮೀಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸೊ ಕೆಲವು ಆಫೀಸರ್ಸ್ನ ನಮ್ಮಲ್ಲಿ ಶಾರ್ಟೇಜ್ ಇರೋದ್ರಿಂದ ಇನ್ನು ಕೆಲವು ರಿಟೈರ್ಡು, ಕೆಲವು I P S officers, ಕೆಲವು I A S officers ಕೂಡ ಈ ಕಮಿಟಿಗೆ ತೆಗೆದುಕೊಂಡು ಅವ್ರಿಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಇನ್ನು ಕೆಲವು ಪ್ರಮುಖವಾದಂತಹ ನಿರ್ಣಯವನ್ನು ಇವತ್ತೇನು ಮಾಡಿದ್ದೇವೆ, ಆಸ್ ನಮ್ಮ ಸರ್ಕಾರಕ್ಕೆ ಕ್ಯಾಬಿನೆಟ್ ಬ್ರೀಫಿಂಗ್ಸ್ ಮಾಮೂಲಿ ಎಚ್ ಕೆ ಪಾಟೀಲ್ ಸಾಹೇಬರು ಮಾಡ್ತಾರೆ. ಇವತ್ತೇನು ನಾವು ಡಿಸಿಷನ್ ತಗೊಂಡಿದ್ದೇವೆ ಅದನ್ನು ಎಚ್ ಕೆ ಪಾಟೀಲ್ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಕುನ್ಹಾ ಕಮಿಟಿ ವರದಿ ಸಲ್ಲಿಕೆಯ ಮೇಲೆ ಫಾಲೋ ಅಪ್ ಆ್ಯಕ್ಷನ್ಸ್ ತೆಗೆದುಕೊಳ್ಳೋದ್ರ ಬಗ್ಗೆ ಏನು ಕ್ಯಾಬಿನೆಟ್ ಉಪಸಮಿತಿಯನ್ನು ರಚಿಸಲಾಗಿದೆ. ಸಮಿತಿ ಇವತ್ತು ಸುಮಾರು ಎರಡು ಗಂಟೆಗಳ ಕಾಲ ಗಂಭೀರವಾಗಿ ಚರ್ಚೆ ಮಾಡಿತು. ಕಮಿಟಿ ಕುನ್ಹಾ ಕಮಿಟಿ ಕೊಟ್ಟಿರ್ತಕ್ಕಂಥ ವರದಿಯ ಹಿನ್ನೆಲೆಯೊಳಗೆ ಕೆಲವು ಇಲಾಖೆಗಳು ಈಗಾಗಲೇ ಕ್ರಮ ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದಾವೆ. ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಈಗಾಗಲೇ ಪಿ ಪಿ ಕಿಟ್ಸ್ ವಿಚಾರದಲ್ಲಿ ಸಮಗ್ರವಾಗಿ ನೋಡಿ ಕುನ್ಹಾ ಕಮಿಟಿಯವರ ವರದಿ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸ್ ಸ್ಟೇಷನ್ನಲ್ಲಿ ಆ ಗುನ್ನೆಯ ಬಗ್ಗೆ ಪ್ರಕರಣ ದಾಖಲಿಸಿದ್ದಾರೆ.
ಇನ್ನೂ ಕೆಲವು ವಿಚಾರದಲ್ಲಿ
ಇದಾವೆ, ಕೆಲವು ಎಕ್ಸ್ಪೈರ್ ಆಗಿವೆ, ಕೆಲವು ಆ, ಸಿಗ್ಲಿಕ್ಕಿಲ್ಲ, ಅವನ್ನೆಲ್ಲ ಹೇಗೆ ಮಾಡ್ತೀರಿ?
That is why that is why we have decided we will physically report ಸಾವಿರ ಇರ್ಬೋದು, ನಾವೇ ಕಣ್ಣಲ್ಲಿ ನೋಡಬೇಕು ಅಂತೇಳಿ. ಅದಕ್ಕೆ ನಾವೆಲ್ಲ ಇಡೀ ಟೀಮು, ನಮ್ಮ cabinet sub committee, we wanted to see the drugs, we wanted to see the equipment equipment ನೋಡಬೇಕು, ಏನದು ಫಂಕ್ಷನ್ ಸ್ಟೇಜ್ ಇದೆಯಾ, ಇನ್ಸ್ಟಾಲ್ ಕೆಲವರು ತಗೊಂಡ್ಬಂದು ಇನ್ಸ್ಟಾಲೇ ಮಾಡಿಲ್ಲ ಅಂತ ಹೇಳ್ತಾರೆ, ಇನ್ಸ್ಟಾಲ್ ಮಾಡಿಲ್ಲ ಅಂದ್ರೆ ಏನಾಗಿದೆ ಅಂತೇಳಿ ಅದನ್ನೆಲ್ಲ ಗೋಡನ್ಗಳು ಹಾಕಿದ್ದಾರೆ. ಕೆಲವೆಲ್ಲ ಡಿಸ್ಟ್ರಿಕ್ಟ್ಗಳು ಕಳಿಸಿದೀವಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಎಲ್ಲರೂ ಒಂದೆರಡು ಮೂರು ಡಿಸ್ಟಿಕ್ ನೋಡ್ತೀವಿ, ಇಲ್ಲೂ ಸ್ಟೇಟ್ ಲೆವೆಲಲ್ಲಿ ಇರೋಂಥ ನೋಡಿದೀವಿ. ಇನ್ನೊಂದು ಮೇಜರ್ ಇಶ್ಯೂ, ಚಾಮರಾಜನಗರದಲ್ಲಿ ಏನು ಒಂದು ಆಕ್ಸಿಜನ್ ಇಶ್ಯೂ ಇತ್ತು, ಅವರು ಒಂದು ಒಂದು ರಿಪೋರ್ಟ್ ಬಂದಿತ್ತು. ಅದನ್ನು ನಮ್ಮ ಮಿನಿಸ್ಟ್ರು ಹ್ಯಾಸ್ ರಿಜೆಕ್ಟೆಡ್ which. ಯಾಕೆಂದ್ರೆ ನಾವು ಸಿದ್ದರಾಮಯ್ಯನವರು ಇಬ್ಬರು ಕೂಡ ಟ್ರಯಲ್ ಮಾಡಿದೀವಿ ಅಲ್ಲಿ. ಅಲ್ಲೆಲ್ಲ ಆಫೀಸರ್ಸ್ ನಮ್ಮ ಎದುರುಗಡೆನೇ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಯಾರ್ಯಾರ್ದು ತಪ್ಪುಗಳಿದೆ ಆಫೀಸರ್ಸ್ ಅಂತೇಳಿ ಅವತ್ತಿನ ಕಾಲದಲ್ಲೇ ಆಗಿ ನಾವೆಲ್ಲ ಮೂವತ್ತೊಂದು ಜನ ಸತ್ತೋರ್ ಕುಟುಂಬಕ್ಕೆಲ್ಲ ಹೋಗಿ ಭೇಟಿ ಮಾಡಿ ಬಂದಿದ್ದೀವಿ. ಸೊ ಅದಕ್ಕೆ ಅವ್ರು ಏನೋ ರಿಪೋರ್ಟ್ ಕೊಟ್ಟಿದ್ರು, the government has rejected that report. We are just looking. ಅದನ್ನು ತಿರ್ಗಾ ನಾವು
ಪುನಃ ಕಮಿಟಿಗೆ ಇಂಟ್ರೆಸ್ಟ್ ಆಗಿದೆ. ಪುನಃ ಕಮಿಟಿಗೆ ಇಂಟ್ರೆಸ್ಟ್.
ಪುನಃ ಕಮಿಟಿ.
ಪುನಃ ಅವರು ಅದನ್ನು ನೋಡ್ತಾ ಇದ್ದಾರೆ.
ಸರ್, ಈಗ ಮೊದಲನೇ ಸಭೆಯಲ್ಲಿ ಒಂದು ಡಿಸೈಡ್ ಮಾಡಿದ್ರಿ, ಕುನ್ಹಾ ವರದಿ ದೊಡ್ಡದಿದೆ, ಓದೋದಿಕ್ಕೆ ಆಗ್ ಆಗ್ಬೇಕು, ಟೈಮ್ ಬೇಕು ಅನ್ನುವಂಥದ್ದು ಇದೆ. ಅದರಲ್ಲಿ ಕುನ್ಹಾ ಅವರೇ ಒಂದಿಷ್ಟು ರಾಜಕಾರಣಿಗಳು, ಅಂದಿನ ಆರೋಗ್ಯ ಮಂತ್ರಿಗಳಾಗಿರ್ಬೋದು, ಒಂದಿಷ್ಟು ಜನದ ಮೇಲೆ ಆರೋಪ ಮಾಡಿದ್ರು, ಅಂದ್ರೆ ಇವರ ಕಾಲದಲ್ಲಿ ಆಗಿದೆ, ಇಷ್ಟ ಆಗಿದೆ ಅಂತೇಳಿ. ಅಂಥವರ ಮೇಲೆ ಏನಾದರೂ ಕ್ರಮಕ್ಕೆ ಇವತ್ತಿನ ಸಭೆ ಡಿಸೈಡ್ ಮಾಡ್ತಾ ಅಂಥವ್ರು ಯಾರಾದರೂ ಇದ್ದಾರಾ ಸರ್?
ಅದೇ ಒಂದೇ ದಿನ ಎಲ್ಲ ಬೇಡ ನಿಮಗೆ.
ಅಲ್ಲ, ಅದೇ ಮೇಜರ್ ಅಲ್ಲ ಸರ್.
ಅಲ್ಲ ಸರ್, ಈಗ ಸರ್ ಈಗ ಆರೋಪ ಇರೋದು ಅವತ್ತಿನ ಸಚಿವರುಗಳು ಅಕ್ರಮ ಮಾಡಿದ್ದಾರೆ ಅಂತ. ನೀವು ಸಣ್ಣ ಪುಟ್ಟ ಅಧಿಕಾರಿಗಳ ಮೇಲೆ ಪ್ರಾರಂಭಿಕ ಹಂತದಲ್ಲಿ ಕ್ರಮ ತಗೋತಾ ಇದ್ದೀರಾ. ಆರೋಪ ಇರೋದೇ ಅಂತ ಅವತ್ತಿನ ಸಚಿವರು, ಸಮಿತಿಯವರು ದೊಡ್ಡ ಅಕ್ರಮ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಅಕ್ರಮ ಮಾಡಿದ್ರು ಅಂತ. ಅವ್ರನ್ನ ಮೊದಲು ಬಲಿ ಹಾಕೋದ್ ಬಿಟ್ಟು ಸಣ್ಣ ಪುಟ್ಟ ಅಧಿಕಾರಿಗಳು ಇಟ್ಕೊಂಡಿದ್ದೀರಲ್ಲ ಅಂತ.
ಆಯ್ತು, ನೀವೇ ಹೇಳಿ.
ನಾನು ಹೇಳ
ನೀವು ಎಲ್ಲ ನೀವು ಮೂರು ಜನ ಹಿಂಗೆ ಕ್ಯಾಮ್ರಾ ಗಂಡ ಆಗುತ್ತೆ.
ಇದ್ರ ಬಗ್ಗೆ ಕುಲಂ ಕುಲಂಕುಷವಾಗಿ ಆಕ್ಷನ್ is being taken. ನೋಡಿ, ಈಗ ನಾವು ಫಾರ್ ಎಕ್ಸಾಂಪಲ್
ರಿಪೋರ್ಟ್ ಕೊಡ್ಲಿಕ್ಕೆ ಮೂರು ಜನ ಕಮಿಟಿ ಮಾಡ್ತೀರಿ,
ಇಲ್ಲ ಇಲ್ಲ, ಕಮಿಟಿ ಎಲ್ಲ ನಮ್ಗೆ ಅಸಿಸ್ಟ್
ಯಾವ
ಸ್ಟಡಿ ಮಾಡಿ.
ಮಾಡ್ಬೇಕಲ್ಲ.
ಹಾಂ.
ನಮ್ಮ ಆಫೀಸರ್ಸ್, ಸೀನಿಯರ್ ಆಫೀಸರ್ಸ್ ಏನಿದ್ದಾರೆ health department, medical it is a vast department.
ಟು ಅನಲೈಸ್.
ನಮಗೆ ಕೆಲವು ಬುಕ್ಸ್ ಎಲ್ಲ ನೋಡಿ ಅವರು ಬೆಳಗ್ಗೆ ಸಾಯಂಕಾಲ ಪಬ್ಲಿಕ್ ಹೆಲ್ತ್ ಬಗ್ಗೆ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಬೇಕಾಗ್ತದೆ. ಅವರೆಲ್ಲ ಮೆಡಿಕಲ್ ಎಜುಕೇಷನು ಡಿಪಾರ್ಟ್ಮೆಂಟ್ ಅವರು ಅವರು ಎಪ್ಪತ್ತು ಕಾಲೇಜ್ಗಳು ನೋಡಬೇಕಾಗ್ತದೆ. ಇವರು health department every day issues ಇರ್ತಾರೆ. ಸೊ ಅದರಿಂದ ಅವ್ರಿಗೆ ಸ್ವಲ್ಪ ಫ್ರೀ ಮಾಡಿ ಕೊಟ್ಬಿಟ್ಟು ಬೇರೆಯವರು ಇನ್ನು ಕೆಲವ್ರನ್ನ ಅವ್ರು ಅಸಿಸ್ಟ್ ಮಾಡೋಕ್ಕೆ ತೆಗೆದುಕೊಳ್ತೀವಿ. ಅವರು ಇದ್ದೇ ಇರ್ತಾರೆ, ಅವ್ರ ಆಫೀಸರ್ಸ್ ಇದ್ದೇ ಇರ್ತಾರೆ. ಭಾಳ ವಾಲ್ಯೂಮಿಯಸ್ ರಿಪೋರ್ಟ್ ಅವರು ರೆಡಿ ಮಾಡಿದ್ದಾರೆ. ಭಾಳ ಡೀಟೇಲಾಗಿ ಹೋಗ್ಬೇಕು. ಅವರು ಕೊಟ್ಟಿರೋದು ಭಾಳ ಕೆಲವರು ಇವ್ರು ಹೇಳ್ದಂಗೆ ಕೆಲವು ಏನೇನೋ ಕೊಟ್ಟಿದ್ದಾರೆ, ಅದನ್ನ ನಾವು ಕರೆಕ್ಟಾಗಿ ನಾವು ನಮಗೂ ಕನ್ಫರ್ಮ್ ಆಗಬೇಕು. ಅದಕ್ಕೋಸ್ಕರ ನಾವು ಇನ್ನೇನೇನು ಇದೆಯಾ ಸ್ವಲ್ಪ ನೋಡಿ, ಯಾಕೆಂದ್ರೆ ಲೀಗಲ್ ಆಸ್ಪೆಕ್ಟ್ ನೋಡ್ಬೇಕಾಗ್ತದೆ, ಕ್ರಿಮಿನಲ್ ಆಸ್ಪೆಕ್ಟ್ ನೋಡ್ಬೇಕಾಗ್ತದೆ, ಇವೆಲ್ಲ ನೋಡೋಕ್ಕೆ ಇನ್ನೂ ಸ್ವಲ್ಪ ಅಸಿಸ್ಟೆನ್ಸ್ ತಗೊಳ್ತಾ ಇದೀವಿ. Not a separate report we are not forming.
Sir, ಈಗ ವರದಿಯಲ್ಲಿ ಏನಾದರೂ ಉಲ್ಲೇಖ ಆಗಿದೆಯಾ ಸರ್ ಹಿಂದಿನ ಸಚಿವರದು ಅಕ್ರಮ ಆಗಿರೋ ಬಗ್ಗೆ?
ಸಂದರ್ಭ ಸಂದರ್ಭ ಬಂದಾಗ ಹೇಳ್ತೇವೆ ನಾವು.
ಸರ್, ಹಿಂದೆ ಒಂದಿಷ್ಟು ಹಣ ರಿಕವರಿ ಆಗುತ್ತೆ ಆಗಿದೆ ಅಂತ ಹೇಳಿದ್ರಿ. ಈಗೇನಾದ್ರೂ ಅಲ್ಲಿಂದ ಇಲ್ಲಿವರೆಗೆ ಏನಾದ್ರೂ ಒಂದಿಷ್ಟು ಎಕ್ಸ್ಪೈರಿ ವೆಂಡರ್ಸ್ ಇಂದ ಅಥವಾ ಕೊಟ್ಟಿರುವಂತಹ ಕಂಪನಿಗಳಿಂದ ಹಣ ರಿಕವರಿ ಏನಾದ್ರು ಮಾಡಿದ್ದೀರಾ ಸರ್?
ಅದಕ್ಕೆಲ್ಲ ಇನಿಷಿಯೇಟ್ ಮಾಡಿದ್ವಿ.
ಈಗಾಗಲೇ ಕುನ್ಹಾ ಕಮಿಟಿಯಲ್ಲಿ ಅವರು ನಿರ್ದಿಷ್ಟವಾಗಿ ಆರೋಗ್ಯ ಇಲಾಖೆಯಲ್ಲಿ, ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಎಷ್ಟೆಷ್ಟು ರಿಕವರ್ ಮಾಡಬೇಕು ಅಂತ ನಿರ್ದಿಷ್ಟವಾಗಿ ಹೇಳಿದ್ದಾರೆ. ಅದ್ರ ಪ್ರಕಾರ ನೋಟಿಸ್ ಇಶ್ಯೂ ಆಗಿದೆ, ಪ್ರೊಸೆಸ್ಸಲ್ಲಿದೆ.
ಇಲ್ಲಿ ತನಕ ಯಾವುದು
ಪ್ರೊಸೆಸ್ಸಲ್ಲಿದೆ. ಅದಕ್ಕೆ ಪ್ರೊಸೆಸ್ ಹಣ ರಿಕವರಿ ಮಾಡಬೇಕು ಅಂದರೆ there is notice issue ಮಾಡಿ ಪ್ರೊಸೆಸ್ಸಲ್ಲಿ process is going on.
Sir, P P kit ಈಗ ಆಲ್ರೆಡಿ ಎಫ್ I R ದಾಖಲಾಗಿ ತನಿಖೆ ಸ್ಟಾರ್ಟ್ ಆಗಿದೆ. What is the situation, ಎಲ್ಲಿಗೆ ಬಂದಿದೆ, ಏನಾಯ್ತು ಅಂತ ಇದ್ರ ಬಗ್ಗೆ?
ಈಗಾಗಲೇ ಎಫ್ I R ದಾಖಲಾಗಿರೋದ್ರಿಂದ it has been transfer to C I D. So C I D is looking into the matter.
Sir, D K Shivakumar sir, ಒಂದು ಪೊಲಿಟಿಕಲ್ ಸರ್, ಪೊಲಿಟಿಕಲ್ ಕ್ವಶನ್. ದೆಹಲಿಯಲ್ಲಿ ನಿನ್ನೆ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಇಂದು ಬೆಳಗ್ಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಭೇಟಿ ಮಾಡಿದ್ದಾರೆ. ಬೇರೆ ಬೇರೆ ಚರ್ಚೆ ನಡೀತಾ ಇದೆ. ಕುಮಾರಸ್ವಾಮಿ ಮತ್ತೆ ಡಿ ಕೆ ಯಾರು ಎಚ್ ಡಿ ಕುಮಾರಸ್ವಾಮಿ ಭೇಟಿ ಮಾಡೋದು, ಸತೀಶ್ ಜಾರಕಿಹೊಳಿ ಮತ್ತೆ ಕುಮಾರಸ್ವಾಮಿ ಭೇಟಿ ಮಾಡೋದು.
ನಾನು ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ಮನ್. ಅವರು ದಳದ್ದು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಹತ್ರ ಅವ್ರ ಹತ್ರ ನೀವು ಚರ್ಚೆ ಮಾಡಿದ್ರೆ ಗೊತ್ತಾಗ್ತದೆ. ನಾನು I am not enough to comment on the meetings. ದೇಶದ ವಿಚಾರನೋ, ರಾಜ್ಯದ ವಿಚಾರನೋ, ವೈಯಕ್ತಿಕವಾದ ವಿಚಾರ ನನಗೆ ಗೊತ್ತಿಲ್ಲ. ನೀವು ಅವ್ರನ್ನೇ ಕೇಳಿದ್ರೆ ಭಾಳ ಉತ್ತಮ.
Thank you.
Yatnal ಅವರು ಯತ್ನಾಳ್ ಅವರು ತುಂಬಾ ಮಾತಾಡ್ತಿದ್ರು. ಯತ್ನಾಳ್ ಅವ್ರನ್ನ
ಉಚ್ಚಾಟನೆ ಮಾಡಿದ್ದಾರೆ.
ಆರು ವರ್ಷ ಸರ್.
ಆರು ವರ್ಷಗಳ ಕಾಲ ಉಚ್ಚಾಟನೆ.
ಆ?
ಯತ್ನಾಳ್ ಅವ್ರನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ.
ಇಬ್ಬರು ಉಚ್ಚಾಟನೆ ಮಾಡಿದ್ದಾರೆ. ನಿನ್ನೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಅವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ.
ಇವತ್ತು ಯತ್ನಾಳ್ ಅವರ ಆರು ವರ್ಷಗಳ ಕಾಲ ಉಚ್ಚಾಟನೆ
ಉಚ್ಚಾಟನೆ ಮಾಡಿದ್ದಾರೆ.
ಅಚ್ಚಾ, ಅವ್ರ ಪಾರ್ಟಿ ಇಂಟರ್ನಲ್ ಪಾರ್ಟಿ ನಮ್ಗೇನ್ ಸಂಬಂಧ? ಆ ಮುತ್ತು ರತ್ನಗಳನ್ನ ಮಡಿಕೊಂಡಾರು ಮಡಿಕೊಳ್ಳಿ, ಈಚೆಗಾರ ಬಿಸಾಕ್ಲಿ.
ಇದೇ ಮತ್ತೆ ಮೊದಲು ಅಧಿವೇಶನ ಹೇಳಿದ್ರಿ, ಮೊದಲು ಅಧಿವೇಶನ ಹೇಳಿದ್ರಿ ನೀವು ಇದೇ ಮಾತನ್ನ, ನಾನಾಗ್ಲೇ ಉಚ್ಚಾಟನೆ ಮಾಡ್ತೀನಿ ಅಂತ ಹೇಳ್ತೀರಿ.
ಆ?
Sir, Indian National Congress tweet ಮಾಡಿದೆ.
ಈಗ ಕೆಲವು ಶೋಭೆಗೆ ಓಲೆ ಹಾಕೋತಾರೆ, ಕೆಲವು ಶೋಭೆಗೆ ಮೂಗ್ಬಟ್ಟು ಹಾಕೋತಾರೆ, ಕೆಲವರು ಹಣೆಗೆ ಇಟ್ಕೋತಾರೆ. ಹಂಗೆ ಕೆಲವ್ರೆಲ್ಲ ಇಟ್ಕೊಂಡಿದ್ರೆ ಭೂಷಣ.
ಸರ್, ಇವರು ಎಸ್ ಟಿ ಸೋಮಶೇಖರ್ ಮತ್ತು ಇವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ ಸರ್.